ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Bengal ಪಾಲಿಟಿಕ್ಸ್ನಲ್ಲಿ ಏನಾಗ್ತಾ ಇದೆ? 2024ರ ಎಲೆಕ್ಷನ್ನಲ್ಲಿ ಇದು ಇಷ್ಟು ಕ್ರೂಷಿಯಲ್ ಅಂತ ಕರೆಸ್ಕೊಳ್ತಿರೋದು ಯಾಕೆ? BJP ಈ ಸಲ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳುತ್ತಾ? ಯಾಕವರು ಅಷ್ಟೊಂದು ಎಫರ್ಟ್ ಹಾಕ್ತಾ ಇದ್ದಾರೆ ಬಂಗಾಳದಲ್ಲಿ? ಅದಕ್ಕೆ ದೀದಿ ಯಾವ ರೀತಿ ಕೌಂಟರ್ ಕೊಡ್ತಾ ಇದ್ದಾರೆ? ಬಂಗಾಳದ ಫಲಿತಾಂಶ ರಾಷ್ಟ್ರ ರಾಜಕೀಯದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ? ಹಾಗೆ ಮೊನ್ನೆ ಮೊನ್ನೆ ತನಕ ಒಂದು ಸೀಟ್ ಗೆಲ್ಲೋಕೆ ಪರದಾಡ್ತಾ ಇದ್ದ BJP ಈಗ ಬಂಗಾಳವನ್ನು ಕಂಪ್ಲೀಟ್ ಆಗಿ ಗೆಲ್ತೀವಿ ಅಂತ ನುಗ್ತಾ ಇರೋದು ಯಾಕೆ? ಆ ರೀತಿ ಹೇಳ್ತಿರೋದು ಯಾಕೆ? ಬಂಗಾಳದಲ್ಲಿ ಮೋದಿ, ದೀದಿ ದಾದಾಗಿರಿ ಯಾವ ರೀತಿ ನಡೀತಾ ಇದೆ? ಬಂಗಾಳದ ಬುದ್ಧಿಜೀವಿಗಳ ತಲೆಯಲ್ಲಿ ಏನಿದೆ, ಏನು ಓಡ್ತಾ ಇದೆ? ಬನ್ನಿ, ದೇಶದ ಒಂದು ಇಂಟ್ರೆಸ್ಟಿಂಗ್, ವೆರಿ ವೆರಿ ಇಂಟ್ರೆಸ್ಟಿಂಗ್ ಹಾಗೂ ರೋಚಕ ಪೊಲಿಟಿಕಲ್ ಆಕ್ಷನ್ ಫಿಲ್ಮನ್ನು ನಾವೀಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ಪಶ್ಚಿಮ ಬಂಗಾಳ ರಾಷ್ಟ್ರ ರಾಜಕೀಯಕ್ಕೆ ಬಹಳ ದೊಡ್ಡ ಮುಖಗಳನ್ನು ಕೊಟ್ಟ ನಾಡು. ಇಲ್ಲಿಗ 42 ಸೀಟ್ ಇದೆ. ಈ ಸಲ INDIA ಮತ್ತು BJP ನಡುವೆ ದೊಡ್ಡ ಫೈಟ್ ಆಗುತ್ತೆ ಅನ್ನೋ ವಾತಾವರಣ ಇತ್ತಾದರೂ ಕೂಡ ಕಡೆಗಳಿಗೆಯಲ್ಲಿ ಮಮತಾ ಮೈತ್ರಿಗೆ ಟಾಟಾ ಮಾಡಿಬಿಟ್ರು. ಏಕಾಂಗಿ ಸ್ಪರ್ಧೆ ಅಂತ ಹೇಳಿ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಕ್ಯಾಂಡಿಡೇಟ್ಸ್ ಅನ್ನ ಹಾಕಿಬಿಟ್ರು. ಮತ್ತೊಂದು ಕಡೆ ಬಂಗಾಳದಲ್ಲಿ ಯಾವುದೇ ಫ್ರೆಂಡ್ಸ್ ಇಲ್ಲದ BJP ಸೋಲೋ ಟ್ರಿಪ್ ಮಾಡ್ತೀವಿ ಅಂತ ಹೋಗ್ತಾ ಇದೆ. ಆ ಕಡೆ ಎಡಪಕ್ಷಗಳು ಮತ್ತು Congress ನಮ್ಮಲ್ಲಿ ಒಗ್ಗಟ್ಟಿದೆ, ನಮ್ಮ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಅಖಾಡಕ್ಕೆ ಧುಮುಕಿದ್ದಾರೆ. ಸದ್ಯ Congress 12 ಸೀಟಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರೆ, CPM 23 ಸೀಟಲ್ಲಿ, CPI 2 ಸೀಟಲ್ಲಿ, ರೆವಲ್ಯೂಷನರಿ ಸೋಷಿಯಲಿಸ್ಟ್ ಪಾರ್ಟಿ 3 ಸೀಟಲ್ಲಿ, ಹಾಗೆ ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ 2 ಸೀಟಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಸದ್ಯ 22 TMC ಸಂಸದರು ಹೆಚ್ಚಿರೋ ಬಂಗಾಳದಲ್ಲಿ ಮಮತಾ ಕ್ಲೀನ್ ವಾಶ್ ಅನ್ನೋ ಮಂತ್ರ ಹಾಕ್ತಾ ಇದ್ರೆ, ಕಳೆದ ಸಲ 18 ಗೆದ್ದಿದ್ದೀವಿ, ಈ ಸಲ ಇಡೀ ರಾಜ್ಯವನ್ನೇ ಗೆಲ್ತೀವಿ ಅಂತ BJP ಹೇಳ್ತಾ ಇದೆ. ಖುದ್ದು ಅಮಿತ್ ಶಾ ಮತ್ತು ಮೋದಿ ಮೇಲಿಂದ ಮೇಲೆ ಪ್ರಚಾರ ಮಾಡ್ತಾ ಇದ್ದು, ಗ್ರೌಂಡ್ ಲೆವೆಲ್ನಲ್ಲಿ BJP ಮತ್ತು TMC ಕಾರ್ಯಕರ್ತರು ರಣಾಂಗಣ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಡೀ ಬಂಗಾಳದ ಚುನಾವಣೆಯನ್ನ. ತೇಟ್ ಈ ಹಿಂದೆ ಹೇಗೆ ಎಡಪಕ್ಷಗಳು ಮತ್ತು TMC ಬೆಂಬಲಿಗರ ನಡುವೆ ಮಾರಾಮಾರಿ ನಡೀತಾ ಇತ್ತು, ಹಾಗೆ BJP ಮತ್ತು TMC ನಡುವೆ ಈಗ ಬೀದಿ ಕಾಳಗ ನಡೀತಾ ಇದೆ. ಹಾಗಿದ್ರೆ ಅದಕ್ಕೆ ಏನು ಕಾರಣ, ಅದು ಗೊತ್ತಾಗಬೇಕು ಅಂದ್ರೆ ನಾವು ಪಶ್ಚಿಮ ಬಂಗಾಳದ ಪಾಲಿಟಿಕ್ಸ್ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಸ್ನೇಹಿತರೆ, ಎಲ್ಲ ರಾಜ್ಯಗಳಿಗೂ ಒಂದೊಂದು ಪೊಲಿಟಿಕಲ್ ಫ್ಲೇವರ್ ಇರೋ ತರ ಬಂಗಾಳದಲ್ಲೂ ಕೂಡ ಅಲ್ಲಿನ ಪಾಲಿಟಿಕ್ಸ್ಗೆ ಒಂದು ಸ್ಟೈಲ್ ಇದೆ. ಅಲ್ಲಿನ ಜನ ಸಂಪೂರ್ಣ ಕ್ರಾಂತಿ ಪ್ರಿಯರು. ಹೀಗಾಗಿನೇ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದ ಬಹುತೇಕ ಹೋರಾಟಗಳು ಅಲ್ಲೇ ಕೇಂದ್ರೀಕೃತವಾಗಿದ್ವು. ಆಮೇಲೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ದೊಡ್ಡ ಮಟ್ಟದ ರಾಜಕೀಯ ಕ್ರಾಂತಿಗಳನ್ನ ಕಂಡಿರೋ ರಾಜ್ಯ ಅದು. ದೇಶ 100 ವರ್ಷಗಳ ನಂತರ ಯೋಚನೆ ಮಾಡೋದನ್ನ ಬಂಗಾಳ ಇವತ್ತೇ ಯೋಚನೆ ಮಾಡ್ತಿರುತ್ತೆ ಅಂತೆಲ್ಲ ಹೇಳ್ತಾರೆ. ಸಾಕಷ್ಟು ಫಾರ್ವರ್ಡ್ ಥಿಂಕಿಂಗ್ ಇದೆ ಅವರಿಗೆ ಅಂತೆಲ್ಲ ಹೇಳ್ತಾರೆ. ಮೊದಲೆಲ್ಲ ಈ ರೀತಿ ಹೊಗಳ್ತಾ ಇದ್ರು, ಆದರೆ ಬರ್ತಾ ಬರ್ತಾ ಸಾಕಷ್ಟು ನೆಗೆಟಿವ್ ಸುದ್ದಿಗಳೇ ಜಾಸ್ತಿ ಆದವು ಬಂಗಾಳದಲ್ಲಿ, ಅದು ಬೇರೆ ವಿಚಾರ. ಬಟ್ ಆ ರೀತಿ ಒಂದು ಟ್ಯಾಗ್ಲೈನ್ ಇತ್ತು ಬಂಗಾಳಕ್ಕೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಬಂಗಾಳದಲ್ಲಿ ನೆಲೆ ಹುಡುಕಾಡ್ತಿರೋ Congress ಅಲ್ಲಿ ಹೆಚ್ಚು ಕಮ್ಮಿ 2 ದಶಕಗಳ ಕಾಲ ಆಡಳಿತ ಮಾಡಿತ್ತು.
ಆಮೇಲೆ ನೋಡ್ತಿದ್ದ ಹಾಗೆ Congress ನ ಸೈಡಿಗೆ ಬಿಸಾಕಿ ಜನ ಕಮ್ಯುನಿಸ್ಟ್ರಿಗೆ ಓಟ್ ಒತ್ತೋಕೆ ಶುರು ಮಾಡಿದ್ರು. ಅದು ಎಂಥ ಪ್ರಭಾವ ಬೀರುತ್ತು ಅಂದರೆ, ಇವತ್ತು ದೇಶದ ರಾಜಕೀಯದಲ್ಲಿ ಕಮ್ಯುನಿಸ್ಟ್ ಪಕ್ಷ ಒಂದು ಮಟ್ಟಿಗೆ ಹರಡೋಕೆ ಸಾಧ್ಯ ಆಗಿದೆ ಅಂದರೆ ಅದಕ್ಕೆ ಮೂಲ ಸ್ಥಾನ ಬಂಗಾಳ ಕೊಟ್ಟ ಪವರ್. ಒಂದು ರೀತಿ ರಾಜಧಾನಿ ಥರ ಆಯಿತು ಬಂಗಾಳ ಕಮ್ಯುನಿಸ್ಟ್ರಿಗೆ. ಭರ್ತಿ 4 ದಶಕಗಳ ಕಾಲ ಕಮ್ಯುನಿಸ್ಟರ ಕೆಂಬಾವುಟ ಹಾರ್ತು ಅಲ್ಲಿ. ಆದರೆ ಕಳೆದ 1.5 ದಶಕದಿಂದ ಮತ್ತೆ ಕಂಪ್ಲೀಟ್ಲಿ ಸೀನ್ ಚೇಂಜ್. TMC ಅನ್ನೋ ಪಕ್ಷ ಕಟ್ಕೊಂಡು ಮಮತಾ ಬಂಗಾಳವನ್ನ ಆಳ್ತಾ ಇದ್ದಾರೆ. ಬಂಗಾಳ ಜನ ನೋಡಿ, ಮೊದಲಿಗೆ 2 ದಶಕ Congress ಸಿಗೆ ಓಟ್ ಹಾಕಿದ್ರು, ಆಮೇಲೆ ಮೂಲೆಗೆ ಬಿಸಾಕ್ಬಿಟ್ಟು 4 ದಶಕ ಕಮ್ಯುನಿಸ್ಟ್ರಿಗೆ ಓಟ್ ಹಾಕಿದ್ರು. ಈಗ ಅವ್ರನ್ನ ಬದಿಗೆ ಸರಿಸಿ ತೊಳೆದು ನೀಟಾಗಿ ಪಕ್ಕಕ್ಕಿಟ್ಟು TMCಗೆ ಓಟ್ ಹಾಕ್ತಾ ಇದ್ದಾರೆ. ಈ ಮೂಲಕ ಒಂದು ಗುಣವನ್ನು ತೋರಿಸ್ತಾ ಇದೆ ಬಂಗಾಳ, ಒಂದು ಕ್ಯಾರೆಕ್ಟರನ್ನು. ಏನು, ಒಂದು ಪಕ್ಷವನ್ನು ಗೆಲ್ಲಿಸಿದರೆ ಸುದೀರ್ಘ ಕಾಲ ಪದೇ ಪದೇ ಬೋರ್ ಮಾಡ್ಕೊಳ್ಳದೆ ಓಟ್ ಹಾಕ್ತಾನೆ ಇರ್ತಾರೆ, ಅವಕಾಶ ಕೊಡ್ತಾನೆ ಇರ್ತಾರೆ. ಆಮೇಲೆ ನಿರ್ದಾಕ್ಷಿಣ್ಯವಾಗಿ ಬದಲಾಯಿಸಿ ಪಕ್ಕಕ್ಕೆ ಬಿಸಾಕಿ ಹೊಸ ಪಕ್ಷಕ್ಕೆ ಮತ್ತೆ ಸುದೀರ್ಘ ಕಾಲ ಅವಕಾಶ ಕೊಡೋ ಗುಣವನ್ನು Bengal ಇದುವರೆಗೂ ತೋರಿಸಿದೆ. ಫಸ್ಟ್ Congress, ಆಮೇಲೆ ಎಡಪಕ್ಷ, ಈಗ ಮಮತಾ 3ನೇ ಅವಧಿಗೆ ಬಂಗಾಳವನ್ನು ಆಳ್ತಿದ್ದಾರೆ. ಮಮತಾ ಪೀಕ್ ನಡುವೆನೂ ಕಳೆದ 2 ಚುನಾವಣೆಯಲ್ಲಿ ಬಂಗಾಳದ ಮತದಾರರು BJP ಕಡೆಗೂ ಇಂಟ್ರೆಸ್ಟ್ ತೋರಿಸೋಕೆ ಶುರು ಮಾಡಿದ್ದಾರೆ. ಇದು BJPಗೂ ಕಳೆದ 2 ಚುನಾವಣೆಯ ನಂಬರ್ಸಲ್ಲಿ ಕಂಡಿದೆ. ಇದೇ ಕಾರಣಕ್ಕೆ BJP ಬಂಗಾಳದ ಮೇಲೆ ಇನ್ನಿಲ್ಲದ ಫೋಕಸ್ ಮಾಡಿ ತನ್ನ ಕಮಲದ ಬೀಜಗಳನ್ನು ಅಲ್ಲಿ ನೆಡೋಕೆ ಪ್ರಯತ್ನ ಪಡ್ತಾ ಇದೆ. ಎಡಪಕ್ಷಗಳ ಓಟೆಲ್ಲ ಬಲಪಕ್ಷಕ್ಕೆ 10 ವರ್ಷಗಳಲ್ಲಿ ನಡೆದಿದೆ ಬಹುದೊಡ್ಡ ಅಚ್ಚರಿ. ಯಾವುದೇ ರಾಜಕೀಯ ಪಕ್ಷಕ್ಕೆ ಒಂದು ರಾಜ್ಯದಲ್ಲಿ ನೆಲೆ ಕಾಣಬೇಕು ಅಂದರೆ ದಶಕಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಎಲ್ಲೋ ಕೇಜ್ರಿವಾಲ್ ಥರ ಅಪರೂಪಕ್ಕೆ ಈ ಕ್ವಿಕ್ ಸಕ್ಸಸ್ ಸಿಕ್ಕಿದೆ ಬಿಟ್ಟರೆ ಸ್ಥಳೀಯ ಮಟ್ಟದಲ್ಲಿ ಒಂದು ಇಂಪ್ಯಾಕ್ಟ್ಫುಲ್ ಮುಖಗಳಿಲ್ಲದೆ ಒಂದು ಪಕ್ಷ ಭದ್ರವಾಗಿ ಬೇರ್ ಬಿಡೋದು ಸುಲಭದ ಮಾತಲ್ಲ. ಬೇರ್ ಬಿಡೋ ಪ್ರಯತ್ನ ಮಾಡಿದ್ರು ಕೂಡ ಹಳೆ ಪಕ್ಷಗಳು ಹೊಸ ಪಕ್ಷಗಳನ್ನು ತಿಂದು ತೆಗ್ಬಿಡ್ತಾರೆ. ಆದರೆ ಈ ವಿಚಾರದಲ್ಲಿ ಬಂಗಾಳದಲ್ಲಿ BJPಗೆ ದೊಡ್ಡ ಸಕ್ಸಸ್ ಸಿಕ್ಕಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಒಂದು ಚಾರ್ಟ್ ತೋರಿಸ್ತಾ ಇದ್ದೀವಿ ನಿಮಗೆ. 2004ರಲ್ಲಿ BJP ಮತ್ತು TMCಗಳು ಮೈತ್ರಿ ಮಾಡ್ಕೊಂಡು ಹೋದಾಗ TMCಗೇನೋ 21% ವೋಟ್ ಸಿಕ್ತು, ಆದರೆ BJPಗೆ ಬಿದ್ದಿದ್ದು ಕೇವಲ 8% ವೋಟ್. ಬಟ್ ಒಂದು ಸೀಟ್ ಕೂಡ BJP ಸಿಗಲಿಲ್ಲ. ಎಸ್, TMC BJP ಮೈತ್ರಿ ಮಾಡ್ಕೊಂಡು ಹೋಗಿದ್ರು. ಹಾಗೆ 2009ರ ಚುನಾವಣೆಯಲ್ಲಿ TMC Congress ಜೊತೆಯಾದರೆ BJP ಏಕಾಂಗಿ ಸ್ಪರ್ಧೆ ಮಾಡಿ 6% ವೋಟ್ ತಗೊಳ್ತು. ಆಗ ಒಂದು ಸೀಟ್ ಗೆದ್ದಿತ್ತು. ಹೀಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಇದ್ದ BJP ಕಳೆದ 10 ವರ್ಷಗಳಲ್ಲಿ ಮೀಟಿಯಾರಿಕ್ ರೈಸ್ ಅಂತಾರಲ್ಲ, ರಾಕೆಟ್ ವೇಗದಲ್ಲಿ ಮೇಲ್ಬರೋದು ಅಂತಾರಲ್ಲ, ಆ ರೀತಿ ಬಂಗಾಳದಲ್ಲಿ ಮೇಲ್ಬಂದಿದೆ. 2014ರಲ್ಲಿ 17% ವೋಟ್ ತಗೊಂಡು 2 ಸೀಟ್ ಗೆದ್ದಿತ್ತು ಮೋದಿ ಮೊದಲ ಅವಧಿಯಲ್ಲಿ. 2 ಸೀಟ್, 17% ವೋಟ್. 2019ಕ್ಕೆ ಬರುವಷ್ಟರಲ್ಲಿ ಸೀಟುಗಳ ಸಂಖ್ಯೆ 18ಕ್ಕೆ ಏರಿಕೆಯಾಗಿತ್ತು. ವೋಟ್ ಪರ್ಸೆಂಟೇಜ್ ಕೂಡ 17ರಿಂದ ಸೀದಾ 40ಕ್ಕೆ ರೀಚ್ ಆಗಿತ್ತು, 40% ವೋಟ್ಸ್. ಸೊ BJPಗೆ ಅತ್ಯಂತ ಭರವಸೆಯ ರಾಜ್ಯವಾಗಿ ಬಂಗಾಳ ಎಮರ್ಜ್ ಆಗ್ತಾ ಇದೆ ಉತ್ತರ ಪ್ರದೇಶದ ಬಳಿಕ. ಇದೇ ಕಾರಣಕ್ಕೆ ಬಂಗಾಳದ ಮೇಲೆ BJPಗೆ ವಿಶೇಷವಾದ ಪ್ರೀತಿ ಇದೆ. ಅವಸಾನದತ್ತ ಎಡಪಕ್ಷಗಳು. BJP ಆತ್ಮವಿಶ್ವಾಸಕ್ಕೆ ಮತ್ತು ಬಂಗಾಳ ರಾಜಕೀಯ ಬದಲಾವಣೆಗೆ ಇನ್ನೊಂದು ಕಾರಣ ಅಂದರೆ ಎಡಪಕ್ಷಗಳ ಅವನತಿ. ಒಬ್ಬರಿಗಿಷ್ಟು ಓಟ್ ಬರುತ್ತಂದ್ರೆ ಇನ್ಯಾವುದೋ ಕಡೆಯಿಂದ ಓಟ ಬಂದಿರಬೇಕಲ್ಲ, ಶಿಫ್ಟ್ ಆಗಿರ್ಬೇಕಲ್ಲ.
ಇಲ್ಲಿ ಬಂಗಾಳದ್ದು ಬಹಳ ಇಂಟ್ರೆಸ್ಟಿಂಗ್. ನೀವು ಮ್ಯಾಪ್ ನೋಡ್ತಾ ಇದ್ದೀರಾ. 20 ವರ್ಷಗಳ ಹಿಂದೆ 2004ರಲ್ಲಿ ಎಡಪಕ್ಷಗಳು ಮತ್ತು Congress ಇಲ್ಲಿ ದೊಡ್ಡ ಮಟ್ಟದ ನೆಲೆಯನ್ನು ಹೊಂದಿದ್ರು. ಎಡಪಕ್ಷಗಳು ಕಮ್ಯುನಿಸ್ಟರು 51% ವೋಟ್ ಶೇರ್ ಪಡ್ಕೊಂಡ್ರೆ Congress 15%. ಆ ಸಂದರ್ಭದಲ್ಲಿ ಇಬ್ಬರು ಸುಮಾರು 41 ಸೀಟ್ ಗೆದ್ದಿದ್ರು. 2009ರಲ್ಲೂ ಕೂಡ ಇಬ್ಬರ ವೋಟ್ ಶೇರ್ ಹತ್ತತ್ರ 60% ರೀಚ್ ಆಗಿದ್ರೆ ಸೀಟ್ 21 ಇತ್ತು. ಆದರೆ 2014 ಮತ್ತು 19ರಲ್ಲಿ ಅವರ ಗ್ರಾಫ್ ನೆಲ ಕಚ್ಚಿಬಿಡ್ತು. 2014ರಲ್ಲಿ ಕಮ್ಯುನಿಸ್ಟರು 30% ವೋಟ್ ಪಡ್ಕೊಂಡು ಸೀಟಲ್ಲಿ 2ಕ್ಕೆ ಕುಸ್ತಿದ್ರು. 2014ರಲ್ಲಿ Congress 10% ತಗೊಂಡು 4 ಸೀಟಿಗೆ ತೃಪ್ತಿ ಪಡ್ಕೋಬೇಕಾಯ್ತು. 2019ರಲ್ಲಂತೂ ಇಬ್ಬರಿಂದ 15% ವೋಟ್ ಶೇರ್ ಕೂಡ ದಾಟಕ್ಕಾಗಿಲ್ಲ. ಎರಡು ಸೇರಿಸಿ Congress ಗೆ ಬರೀ 6%, ಕಮ್ಯುನಿಸ್ಟರ ವೋಟ್ 8%ಗೆ ಕುಸಿದು ಹೋಯಿತು. ಕಮ್ಯುನಿಸ್ಟರ ಸೀಟು ಗಳಿಕೆ 0 ಆದರೆ Congress ಸಿಗೆ 2 ಸೀಟು ಬಂತು. ಸೊ Congress ಮತ್ತು ಎಡಪಕ್ಷಗಳ ವೋಟ್ BJP ಯ ವೋಟ್ ಆಗಿ ಪರಿವರ್ತನೆ ಆಗಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Congress ದೇನು ಭಾಳ ಇರಲಿಲ್ಲ, ಆದರೆ ವಿಶೇಷವಾಗಿ ಎಡಪಕ್ಷಗಳ ವೋಟ್, ಕಮ್ಯುನಿಸ್ಟ್ ಪಾರ್ಟಿಯ ಮತದಾರರು BJP ಕಡೆಗೆ ಬಂಗಾಳದಲ್ಲಿ ಶಿಫ್ಟ್ ಆಗಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ಪರಿ ಬದಲಾವಣೆಗೆ ಏನು ಕಾರಣ ಆಯಿತು ಸ್ನೇಹಿತರೆ? ಪಶ್ಚಿಮ ಬಂಗಾಳದಲ್ಲಿ 70% ಹಿಂದೂಗಳು, 27% ಮುಸ್ಲಿಮರು, ಹಾಗೆ ಇನ್ನುಳಿದ ಸಣ್ಣ ಪುಟ್ಟ ಮತದಾರರಿದ್ದಾರೆ. ಮುಂಚೆ ಎಲ್ಲ ಏನಾಗ್ತಿತ್ತು, ಹೆಚ್ಚಿನ ಮುಸ್ಲಿಮರು ಕಮ್ಯುನಿಸ್ಟ್ರಿಗೆ ವೋಟ್ ಹಾಕ್ತಾ ಇದ್ರು. 2009ರ ಬಳಿಕ TMC ಕೂಡ ಎಮರ್ಜ್ ಆದ್ಮೇಲೆ ಸ್ವಲ್ಪ ಮುಸ್ಲಿಂ ವೋಟ್ಗಳು TMC ಕಡೆಗೂ ಕೂಡ ಹೋಗೋಕೆ ಆರಂಭ ಆಯಿತು ಅಲ್ಲಿ. ಆದರೆ ಇವಾಗ ಸೀನ್ ಹೇಗಿದೆ ಅಂತ ಹೇಳಿದ್ರೆ, ಮುಸ್ಲಿಂ ಮತಗಳು ಪೂರ್ತಿ ಈಗ Mamata Banerjee ಪಾರ್ಟಿ ಕಡೆಗೆ ಹೋಗಿದೆ. Congress ಮತ್ತು ಎಡಪಕ್ಷಗಳು ವಾಪಸ್ ತಗೊಳಕ್ ಅದನ್ನ ಟ್ರೈ ಮಾಡ್ತಾ ಇದ್ದಾರೆ. BJP ಹಿಂದೂ ಮತಗಳನ್ನ ಕ್ರೋಢೀಕರಣ ಮಾಡಿಕೊಂಡಿದೆ. ಇಲ್ಲಿ BJP ಸ್ಟ್ರಾಂಗ್ ಆಗ್ತಿದ್ದ ಹಾಗೆ, ಹಿಂದೂ ಮತಗಳು BJP ಕಡೆಗೆ ಧ್ರುವೀಕರಣ ಆಗ್ತಿದ್ದ ಹಾಗೆ ಮುಸ್ಲಿಂ ಓಟುಗಳಲ್ಲಿ ದೊಡ್ಡ ಬದಲಾವಣೆ ಆಯಿತು. ಆಗ BJP ಸೋಲಿಸೋಕೆ ಫ್ರಂಟ್ ರನ್ನರ್ ಆಗಿ ಕಾಣಿಸಿಕೊಂಡಂತಹ, ಭಯಂಕರವಾಗಿ BJP ಯನ್ನ ಮೋದಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಂತಹ Mamata Banerjee ಮುಸ್ಲಿಂ ಮತದಾರರಿಗೆ ಕಣ್ಮಣಿಯಾಗಿ ಕಂಡ್ರು. ಸೊ ಮುಸ್ಲಿಂ ಮತದಾರರು ಸೀದಾ TMC ಕಡೆಗೆ, ಎಡಪಕ್ಷಗಳನ್ನ ಬಿಟ್ಟರು TMC ಕಡೆಗೆ ಶಿಫ್ಟ್ ಆದ್ರು. ಎಷ್ಟರ ಮಟ್ಟಿಗಂದ್ರೆ 2014 ಬರುವಷ್ಟರಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ ಈ ಟರ್ನ್ ಅರೌಂಡ್ ಶುರುವಾಗ್ಬಿಟ್ಟಿತ್ತು. 2009ರಿಂದನೇ ಶುರುವಾಗಿತ್ತು. 2014ರಲ್ಲಿ ಇನ್ನೊಂಚೂರು ಜಾಸ್ತಿ ಆಯಿತು. 40% ಮುಸ್ಲಿಮರ ವೋಟ್ TMC ಕಡೆಗೆ ಹೋಯಿತು. 2019ರಲ್ಲಂತೂ BJP TMC ನಡುವೆ ನೇರ ನೇರ ವಾರ ಆದಾಗ ಮುಸ್ಲಿಮರ ಪೈಕಿ 70% ಮುಸ್ಲಿಮರು TMCಗೆ ವೋಟ್ ಹಾಕಿದ್ರು. ಎಡಪಕ್ಷಗಳ ಮುಸ್ಲಿಂ ವೋಟ್ 2014ರಲ್ಲಿ 31% ಇದ್ದಿದ್ದು 2019ಕ್ಕೆ 10%ಗೆ ಬಿದ್ದೋಗ್ಬಿಟ್ಟಿತ್ತು. Congress ಗೆ ಬೀಳ್ತಾ ಇದ್ದಿದ್ದ 24% ಮುಸ್ಲಿಂ ವೋಟ್ 12%ಗೆ ಬಿದ್ದೋಗಿತ್ತು. ಎಲ್ಲ TMCಗೆ ಶಿಫ್ಟ್ ಆಗಿತ್ತು. ಇದರಿಂದ TMC ಕೂಡ ಬಂಗಾಳದಲ್ಲಿ BJP ಯ ಗ್ರೋತ್ ನಡುವೆ TMC ಕುಸ್ತಿಲ್ಲ, TMC ಕೂಡ ಗ್ರೋ ಆಗ್ತಾ ಹೋಯಿತು. TMCನೂ ಗ್ರೋ ಆಯಿತು, BJPನೂ ಹೆವಿ ಗ್ರೋ ಆಯಿತು. ಕ್ರಶ್ ಆಗಿ ಹೋಗಿದ್ದು ಮಾತ್ರ ಇಲ್ಲಿ ಕಮ್ಯುನಿಸ್ಟರು ಮತ್ತು Congress ನವರು. 2004ರಲ್ಲಿ ಕೇವಲ 21% ಇದ್ದ TMC vote share 2009ರಲ್ಲಿ 31%ಗೆ, 2014ರಲ್ಲಿ BJPಯ ವೋಟ್ ಶೇರ್ ಗ್ರೋತ್ ನಡುವೆನೂ 39%ಗೆ TMCದು ಕೂಡ ಏರಿಕೆಯಾಯಿತು. 2019ರಲ್ಲಿ BJPಯ ಭಾರೀ ಗ್ರೋತ್ ನಡುವೆನೂ ಕೂಡ Mamata Banerjee ವೋಟ್ ಪರ್ಸೆಂಟೇಜ್ ಜಾಸ್ತಿನೇ ಆಯಿತು, 43%ಗೆ ಏರಿಕೆ ಆಯಿತು. ಮುಸ್ಲಿಂ ಮತಗಳ ಸೀನ್ ಈ ರೀತಿಯಾದರೆ ಹಿಂದೂ ಮತಗಳಲ್ಲೂ ಕೂಡ ಗಮನಾರ್ಹ ಬದಲಾವಣೆ ಆಯಿತು ವೋಟಿಂಗ್ ಪ್ಯಾಟರ್ನ್ ನಲ್ಲಿ. ಬಂಗಾಳದಲ್ಲಿ 2014ರಲ್ಲಿ ಕೇವಲ 21% ಹಿಂದೂ ಮತಗಳು BJPಗೆ ಬಿದ್ದಿದ್ವು. ಅವಾಗಿನ್ನು ಹಿಂದೂ ಮತಗಳು ವೋಟ್ ಬ್ಯಾಂಕ್ ತರ ಇರಲಿಲ್ಲ ಬಂಗಾಳದಲ್ಲಿ, ಎಲ್ಲ ಚದುರಿ ಮತಗಳನ್ನು ಹಾಕ್ತಾ ಇದ್ರು, ಎಲ್ಲ ಕಡೆಗೂ ಅದು ಹರಿದು ಹಂಚಿ ಹೋಗ್ತಾ ಇತ್ತು. TMCಗೆ 2014ರಲ್ಲಿ 40% ಬಿದ್ದಿತ್ತು, ಎಡಪಕ್ಷಗಳಿಗೂ 29%, Congress ಗೆ 6% ಬಿದ್ದಿತ್ತು. TMCಗೊಂಚೂರು ಜಾಸ್ತಿ ಹಿಂದೂಗಳು, ಎಡಪಕ್ಷಗಳಿಗೊಂಚೂರು ಕಮ್ಮಿ ಹಿಂದೂಗಳು ವೋಟ್ ಹಾಕಿದ್ರೂ ಕೂಡ ಸಾಲಿಡ್ ಆಗಿ ಒಂದ್ ಕಡೆ ವೋಟ್ ಹಾಕ್ತಿರ್ಲಿಲ್ಲ, ಚದುರು ಹೋಗಿತ್ತು. ಆದರೆ 2019ರಲ್ಲಿ ಅದು ಕಂಪ್ಲೀಟ್ಲಿ ಉಲ್ಟಾ ಆಯಿತು. ಹಿಂದೂ ಮತಗಳು ಸೀದಾ BJP ಕಡೆಗೆ ಧ್ರುವೀಕರಣ ಆಗೋಕೆ ಶುರುವಾಯಿತು. ಒಂದು ವೋಟ್ ಬ್ಯಾಂಕ್ ಆಗಿ ರೂಪುಗೊಳ್ಳೋಕೆ ಹಿಂದೂಗಳು ಅಲ್ಲಿ ಬದಲಾದರು. 57% ಹಿಂದೂ ಮತಗಳನ್ನು BJP ಪಡ್ಕೊಳ್ತು, TMC 32%ಗೆ ಕುಸಿತು. ಎಡಪಕ್ಷಗಳು 29ರಿಂದ ಸೀದಾ 6%ಗೆ ಬಿದ್ದೋದ್ರು. Congress ಗೆ 2019ರಲ್ಲಿ ಬರೀ 3% ಹಿಂದೂಗಳು ಮಾತ್ರ ವೋಟ್ ಹಾಕಿದ್ರು. ಇದು CSDS ಲೋಕನೀತಿಯ ಸರ್ವೆ ಪ್ರಕಾರ ಬಂದಿರೋ ಮಾಹಿತಿ. ಸೊ ಇಲ್ಲಿ ಎಡಪಕ್ಷಗಳಿಂದ ಮತ್ತು Congress ನಿಂದ ಹಿಂದೂ ಮತಗಳು ದೊಡ್ಡ ಮಟ್ಟದಲ್ಲಿ BJP ಕಡೆಗೆ ಶಿಫ್ಟ್ ಆಗಿರೋದು ಕಂಡು ಬರ್ತಾ ಇದೆ. ಈ ಹಿಂದೂ ಮತಗಳ ಪೈಕಿ SC ಮತಗಳು BJPಗೆ ದೊಡ್ಡ ಮಟ್ಟದಲ್ಲಿ ಶಿಫ್ಟ್ ಆದವು. ಶೆಡ್ಯೂಲ್ Caste 2014ರಲ್ಲಿ 20% SC ಮತಗಳು BJPಗೆ ಬಿದ್ದಿದ್ವು. ಆದರೆ 2019ರಲ್ಲಿ SC ಮತಗಳು BJPಗೆ 61% ಬಿತ್ತು. ಹಾಗೆ ಆದಿವಾಸಿ ಅಂದರೆ ಶೆಡ್ಯೂಲ್ ಟ್ರೈಬ್ಸ್ ST ಈ ವೋಟ್ 2014ಕ್ಕೆ ಕಂಪೇರ್ ಮಾಡಿದ್ರೆ BJPಗೆ 2019ರಲ್ಲಿ 58% STಗಳು ವೋಟ್ ಹಾಕಿದ್ರು. OBCಗಳು 2014ರಲ್ಲಿ BJPಗೆ ಬರೀ 21% ವೋಟ್ ಹಾಕಿದ್ರು. 2019ರಲ್ಲಿ 65% OBCಗಳು BJPಗೆ ವೋಟ್ ಹಾಕಿದ್ರು. ಜನರಲ್ ಕೆಟಗರಿಯವರು 2014ರಲ್ಲಿ 24% BJPಗೆ ವೋಟ್ ಹಾಕಿದವರು 2019ರಲ್ಲಿ 57% BJP ಪರವಾಗಿ ವೋಟ್ ಹಾಕಿದ್ರು. ಸೊ ಇಲ್ಲಿ ಕೆಟಗರಿ ಜಾತಿ ಎಲ್ಲ ಬದಿಗಿಟ್ಟು ಒಂದು ಹಿಂದೂ ವೋಟ್ ಬ್ಯಾಂಕ್ ಆಗಿ ರೂಪುಗೊಂಡು BJPಗೆ ವೋಟ್ ಹಾಕಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕೆ BJP ಒಂದೆರಡು ಸೀಟ್ನಿಂದ ಸೀದಾ 18 ಸೀಟಿಗೆ ಜಂಪ್ ಆಗಿರೋದು ಅಲ್ಪ ಅವಧಿಯಲ್ಲಿ. ಹೀಗಾಗಿ BJP ಸಲ 35 ಸೀಟ್ ಗೆಲ್ಲುವ ಗುರಿಯೊಂದಿಗೆ ಪ್ರಚಾರವನ್ನ ಮಾಡ್ತಾ ಇದೆ. ಮುಖ್ಯವಾಗಿ BJP CAA, ವಲಸಿಗರ ಸಮಸ್ಯೆ, TMCಯ ಭ್ರಷ್ಟಾಚಾರ ಹಾಗೂ ಪಶ್ಚಿಮ ಬಂಗಾಳ, ಕೋಲ್ಕತ್ತಾ ಇಡೀ ಸೌತ್ ಈಸ್ಟ್ ಏಷ್ಯಾಗೆ ಒಂದು ಕ್ಯಾಪಿಟಲ್ ತರ ಆಗ್ಬೋದು, ಆ ರೀತಿ ಸಿಟಿ ನಾವು ಮಾಡ್ತೀವಿ ಅಂತೆಲ್ಲ ಹೇಳಿ ಪ್ರಚಾರ ಮಾಡ್ತಾ ಇದೆ. ಸಂದೇಶ್ ಕಲಿ ಅಂತ ಪ್ರಕರಣಗಳನ್ನ ಉಲ್ಲೇಖಿಸಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರ ಮಾಡ್ತಿದೆ. PM Modi ಕೂಡ ಬಂಗಾಳದಲ್ಲಿ ಹಿಂದೆಂದಿಗಿಂತಲೂ ಅಗ್ರೆಸಿವ್ ಆಗಿ ಪ್ರಚಾರ ಮಾಡ್ತಿದ್ದಾರೆ. 7 ಹಂತದ ಚುನಾವಣೆ ಬೇಕಂತ ಮೋದಿಗೋಸ್ಕರ ಹಾಕದಂಗಿದೆ ಅಂತ ಟೀಕೆಯನ್ನ ಕೂಡ ಮಾಡಲಾಗ್ತಾ ಇದೆ. ಈ ಕಂಪನಿಗಳಲ್ಲೆಲ್ಲ ಶಿಫ್ಟ್ ಹಾಕ್ತಾರಲ್ಲ, morning shift, second shift, day shift, night shift ಅಂತೆಲ್ಲ. ಅದೇ ರೀತಿ BJPಯ ಅತ್ಯಂತ ಪ್ರಮುಖ ಕ್ಯಾಂಪೇನರ್ ಆಗಿರೋ ಮೋದಿಯವರಿಗೆ ಬಂಗಾಳದಲ್ಲಿ ಚೆನ್ನಾಗಿ ಪ್ರಚಾರ ಮಾಡೋಕೆ ಅನುಕೂಲ ಆಗಲಿ ಅಂತಾನೆ ಒಂಥರ ಶಿಫ್ಟ್ ಹಾಕ್ಸ್ಕೊಂಡಂಗೆ ಹಾಕಿಸ್ಕೊಂಡಿದ್ದಾರೆ.
ಎಲ್ಲ ಕಡೆ ಓಡಾಡಲಿ ಅಂತ ಹೇಳಿ ಅನ್ನೋ ಟೀಕೆಯನ್ನು ಮಾಡಲಾಗಿತ್ತು. ತಮಿಳುನಾಡಲ್ಲೂ ಹತ್ತತ್ರ 40 ಸೀಟ್, ಒಂದೇ ಹಂತದ ಚುನಾವಣೆ, ಬಂಗಾಳದಲ್ಲೂ 40 ಚೇಂಜ್ ಸೀಟ್ಸ್, 7 ಹಂತದ ಚುನಾವಣೆ ಯಾಕೆ ಅಂತ Mamata Banerjee ಇದಕ್ಕೆ ಪ್ರಶ್ನೆ ಮಾಡಿದ್ದು. ಸೊ ಇಲ್ಲಿ ಸ್ಪಷ್ಟ BJP ಸೀರಿಯಸ್ ಆಗಿ ಪ್ರಯತ್ನ ಪಡ್ತಾ ಇದೆ. ಪ್ರೀ ಪೋಲ್ ಸರ್ವೆಯಿಂದ ಹಿಡಿದು ಚುನಾವಣಾ ತಂತ್ರಜ್ಞರು ಪ್ರಶಾಂತ್ ಕಿಶೋರ್ ಆ ಥರದವರಿಂದ ಹಿಡಿದು ಎಲ್ಲರೂ ಕೂಡ BJP ಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. PM Modi ಮತ್ತು ಅಮಿತ್ ಶಾ ಕೂಡ ಈ ಬಾರಿಯ ಚುನಾವಣೆಯಲ್ಲಿ BJP ಅತಿ ದೊಡ್ಡ ಗ್ರೋತ್ ಎಲ್ಲಿ ಕಂಡು ಬರುತ್ತೆ ಅಂತ ನಿಮಗೆ ಕೇಳಿದಾಗ, ನಿಮಗೆ ಏನನ್ಸುತ್ತೆ ಕೇಳಿದಾಗ, ನಮ್ಮ ಈ ಬಾರಿಯ ಅತಿ ದೊಡ್ಡ ಗ್ರೋತ್ ಲಾಸ್ಟ್ ಟೈಮ್ಗಿಂತ ಇಂಪ್ರೂವ್ ಆಗೋದು ಬಂಗಾಳದಲ್ಲಿ. ಸೊ ಒಂದು ವೇಳೆ ಸಾಕಷ್ಟು ಟಕ್ಕರಿರೋ ರಾಜ್ಯಗಳಾದ ಮಹಾರಾಷ್ಟ್ರ, ಕರ್ನಾಟಕ, ಬಿಹಾರ ಇಲ್ಲಿ ಎಲ್ಲಾದರೂ ಸೀಟುಗಳ ಕೊರತೆ ಆದರೆ ಇಲ್ಲಿ ಆಗಬಹುದಾದ ಸೀಟುಗಳ ಕೊರತೆಯನ್ನು ಬಂಗಾಳ ಮತ್ತು ಇತರ ಈಶಾನ್ಯ ರಾಜ್ಯಗಳು ಮತ್ತು ದಕ್ಷಿಣದ ರಾಜ್ಯಗಳಲ್ಲಿ ಫುಲ್ಫಿಲ್ ಮಾಡಿಕೊಳ್ಳೋ ಲೆಕ್ಕಾಚಾರದಲ್ಲಿ BJP ಇದೆ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಹಾಗಂತ ಇಲ್ಲಿ ಮಮತಾ ಬ್ಯಾನರ್ಜಿಯನ್ನ ತೀರಾ ಲೈಟಾಗಿ ತಗೊಳಕ್ಕಾಗಲ್ಲ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಎಲ್ಲ ವಿಶ್ಲೇಷಕರು, ಎಲ್ಲ ಸಮೀಕ್ಷೆ ಮಾಡೋರು, ಆಲ್ಮೋಸ್ಟ್ ಹೆಚ್ಚಿನವರು BJP ಗೆದ್ದೇ ಬಿಡ್ತು ಅಂತ ಹೇಳಿದರು. ಓ, ಬಹುಮತಕ್ಕೆ ಬಂದಾಯಿತು BJP, Mamata Banerjee ಅಧಿಕಾರ ಕಳ್ಕೊಂಡಾಯಿತು ಅನ್ನೋ ಲೆಕ್ಕಾಚಾರದಲ್ಲೇ ಇದ್ರು. ಹಾಗೆ BJP ಯ ನರೇಂದ್ರ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ನಮ್ದು ಈ ಸಲ ಸರ್ಕಾರ ಬರುತ್ತೆ ನೋಡಿ ಅಂತ ಹೇಳಿ ಡೇಟ್ ಕೂಡ ಹೇಳೋಕೆ ರೆಡಿಯಾಗಿಬಿಟ್ಟಿದ್ರು. ಆದರೆ ರಿಸಲ್ಟ್ ಬಂದಾಗ BJP 100ನ್ನೂ ದಾಟೋಕೆ ಆಗಿರಲಿಲ್ಲ, ಬಹುಮತಕ್ಕಿಂತ ಬಹಳ ದೂರ ಉಳ್ಕೊಳ್ತು. ನಂಬರ್ಸ್ ಇಂಪ್ರೂವ್ ಆಯಿತು ಡ್ರಾಸ್ಟಿಕಲ್ಲಿ ದೊಡ್ಡ ಪ್ರಮಾಣದಲ್ಲಿ, ಬಟ್ ಅಂದ್ಕೊಂಡಂಗೆ ಬರಲಿಲ್ಲ. ಹಾಗಾಗಿ ಮಮತಾ ಬ್ಯಾನರ್ಜಿಯನ್ನು ಲೈಟಾಗಿ ತಗೊಳಕ್ಕಾಗಲ್ಲ. ಆದರೆ ಲೋಕಸಭಾ ಚುನಾವಣೆಯ ಟ್ರೆಂಡನ್ನು ನೋಡಿದಾಗ BJP ದೊಡ್ಡ ಹೋಪನ್ನು ಇಟ್ಕೊಂಡಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.